ನಿಮ್ಮಿಂದ ಈ ಕಾರ್ಯಕ್ರಮಗಳನ್ನು ಮಾಡೋದು ಇವು ಮುಂದುವರಿಬೇಕಾದ್ರೆ ನಿಮ್ಮ ಆಶೀರ್ವಾದ ಸದಾ ಕಾಲ ನಮ್ಮ ಮೇಲೆ ಇರ್ಬೇಕು. ಇರ್ತದೆ ಅಲ್ವಾ? ಇರ್ತದೆ ಅಲ್ವೇನ್ರಿ? ಈ ಕೈ ಎತ್ತದೆ ಇಲ್ವಲ್ಲ ಯಾರು? ನಿಮ್ಮ ಆಶೀರ್ವಾದ ಸದಾ ಇರಲಿ, ಸದಾ ಇರಲಿ. ಅದರಿಂದ ನಾನು ಹೆಚ್ಚು ಭಾಷಣ ಮಾಡಕ್ ಹೋಗಲ್ಲ, ಭಾಷಣ ಮಾಡಕ್ ಹೋಗಲ್ಲ. ನಿಮ್ ಜೊತೆ ನಾವು ಇರ್ತೀವಿ. ಈ ದೇ ಈ ರಾಜ್ಯದ ಬಡವರು, ರೈತರು, ಮಹಿಳೆಯರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಇವ್ರ ಜೊತೆ ಎಲ್ಲರ ಜೊತೆಲೂ ಕೂಡ ಇರ್ತೀವಿ. ಬಡವರು ಯಾವುದೇ ಜಾತಿಗೆ ಸೇರಿ, ಏನು ಅಕ್ಕಿ ತಗೊಳ್ಳೋರು ಒಂದ್ ಜಾತಿಯವ್ರು ತಗೋತೀರಾ? ಬಸ್ನಲ್ಲಿ ತಿರ್ಗಾಡೋರು ಒಂದ್ ಜಾತಿಯವ್ರು ತಿರ್ಗಾಡ್ತಾರ? ಆ ಗೃಹ ಜ್ಯೋತಿ ಕೊಟ್ಟಿರೋದು ಒಂದ್ ಜಾತಿಯವ್ರು ಕೊಟ್ಟಿದ್ದೀವ? ಒಂದ್ ಧರ್ಮದವರು ಕೊಟ್ಟಿದ್ದೀವ? ಎಲ್ಲ ಜಾತಿಯವರು ಇದ್ದಾರೆ, ಎಲ್ಲ ಧರ್ಮದವರು ಇದ್ದಾರೆ, ಎಲ್ಲರಿಗೂ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಇಷ್ಟನ್ನು ಹೇಳಿ ಇವತ್ತು ಸಂಗೊಳ್ಳಿ ರಾಯಣ್ಣವರ ಸೈನಿಕ ಶಾಲೆ, ರಾಕ್ ಗಾರ್ಡನ್, ಮತ್ತೆ ಎಂಥದ್ದು ಇನ್ನೂ ಕಂಪ್ಲೀಟ್ ಆಗಿಲ್ವಾ? ಆ ನಂದ್ಗಡೆ ಮ್ಯೂಸಿಯಂ ಒಂದು ಮಾತ್ರ ಆಗ್ಬೇಕು, ಬೇರೆ ಮ್ಯೂಸಿಯಂ ಆಗಿದೆಯಾ? ಎಲ್ಲ ಆಗಿದಾವೆ. ಅದರಿಂದ ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೀನಿ. ಇವತ್ತು ನನಗೆ ಸಂತೋಷ ಆಗ್ತಾ ಇದೆ. ಯಾಕಂತಂದ್ರೆ ಸಂಗೊಳ್ಳಿ ರಾಯಣ್ಣಂತ ದೇಶಪ್ರೇಮಿ, ಸ್ವಾತಂತ್ರ್ಯ ಹೋರಾಟಗಾರ, ಸ್ವಾಭಿಮಾನಿ ಅವರ ಹೆಸರಿನಲ್ಲಿ ಇಂಥ ಒಂದು ಶಾಲೆಯನ್ನ ನಿರ್ಮಾಣ ಮಾಡಿದ್ದೀವಿ, ತೀರ್ಮಾನ ಮಾಡಿದ್ದೀವಿ ಈ ಸರ್ಕಾರ ಅಂತಕ್ಕಂಥದ್ದೇ ಬಹಳ ಸಂತೋಷವನ್ನು ಉಂಟು ಮಾಡಿರ್ತಕ್ಕಂಥ ಸಮಾಚಾರ. ನೀವೆಲ್ಲ ಬಂದು ನಮಗೆ ಆಶೀರ್ವಾದ ಮಾಡಿದ್ದೀರಿ. ನಿಮ್ಮೆಲ್ಲರಿಗೂ ನಮಸ್ಕಾರಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಆಮೇಲೆ ಇದರ ಸಿರ್ಕಿಯವರು, ಇದನ್ನ ಬಿಲ್ಡಿಂಗ್ ಕಟ್ಟಿರೋರು ಸಿರ್ಕಿಯವರು. ಆಮೇಲೆ ಶಿಲ್ಪಿ ಯಾರಪ್ಪ ಎಲ್ಲವರು? ಹಾ, ಶಿಲ್ಪಿ ನಿನ್ನ ಹೆಸರೇನೆಯ? ಬಾ ಮುಂದಕ್ಕೆ. ಆಮೇಲೆ ಆಮೇಲೆ ನಮ್ಮ ಆ ಶಿಲ್ಪಿ ನಿನ್ನ ಹೆಸರೇನು? ಹರ್ಷ, ಹರ್ಷ ಗೊಲಬಕ್ಕನವರ್. ಹೌದಾ? ನಿನಗೆ ಧನ್ಯವಾದಗಳು, ಚೆನ್ನಾಗಿ ಮಾಡಿದ್ಯಾ. ಆಮೇಲೆ ಸಿರ್ಕಿಯವ್ರಿಗೂ ಕೂಡ ಧನ್ಯವಾದಗಳು, ಡಿಸೈನರ್ ಅವ್ರಿಗೂ ಕೂಡ, ಡಿಸೈನರ್ಗೂ ಕೂಡ ಧನ್ಯವಾದಗಳು, ಆರ್ಕಿಟೆಕ್ಟ್ಗೂ ಎಲ್ರಿಗೂ ಕೂಡ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ಆಮೇಲೆ ಇವತ್ತು ನಮ್ಮ ಆ, ಸತೀಶ್ ಜಾರಕಿಹೊಳಿ ಇಲಾಖೆ ವತಿಯಿಂದ ಒಂದೇ ಒಂದು ಚೀಫ್ ಇಂಜಿನಿಯರ್ ಆಫೀಸ್ ಇತ್ತು ಸೌತ್ನಲ್ಲಿ, ಬೆಂಗಳೂರಿನಲ್ಲಿ. ಅದಕ್ಕೆ ಉತ್ತರ ಕರ್ನಾಟಕದಲ್ಲೂ ಕೂಡ ಒಂದು ಮುಖ್ಯ ಇಂಜಿನಿಯರ್ ಅವರ ಕಚೇರಿ ಇರಬೇಕು ಅಂತೇಳಿ ಇವತ್ತು ಮಾಡಿದ್ದಾರೆ. ಅದು ಸುವರ್ಣ ಮಹೋ ಸುವರ್ಣಸೌಧ ಅಲ್ಲಿ ಆಫೀಸ್ ಮಾಡಿದ್ದಾರೆ. ಎರಡು ಇನ್ ಇನ್ಮೇಲೆ ರಾಷ್ಟ್ರೀಯ ಹೆದ್ದಾರಿಗೆ ಎರಡು ಚೀಫ್ ಇಂಜಿನಿಯರ್ಗಳ ಕಚೇರಿಗಳಿರ್ತವೆ, ಒಂದು ಸೌತ್ನಲ್ಲಿ, ಒಂದು ನಾರ್ತ್ನಲ್ಲಿ. ಆ ಕಚೇರಿನೂ ಕೂಡ ಅತ್ಯಂತ ಸಂತೋಷದಿಂದ ಉದ್ಘಾಟನೆಯನ್ನ ಮಾಡಿದ್ದೇನೆ. ಸತೀಶ್ ಜಾರಕಿಹೊಳಿ ಅವರಿಗೆ ಅಭಿನಂದನೆಗಳು. ಓಕೆ, ಇಷ್ಟನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.